ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಭಾರತ ಪ್ರಧಾನಮಂತ್ರಿಗಳ ಪಟ್ಟಿ ನೋಡ್ತಾ ಇದ್ದೀವಿ. ಎಲ್ಲಿಂದ? 1947ರಿಂದ 2024ರವರೆಗೆ. ಹಾಗೆ ಈ ಒಂದು ಮಾಹಿತಿ ಅಂತ ಇಷ್ಟ ಆಯ್ತು ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಇಲ್ಲಿ ಹೆಸರುಗಳು ನೋಡ್ತಾ ಹೋಗೋಣ, ಇಲ್ಲಿ ಅವಧಿ ನೋಡ್ತಾ ಹೋಗೋಣ, ಹರಿ ಒಂದೊಂದಾಗಿ ನೋಡ್ತಾ ಹೋಗೋಣ. ನಮ್ಮ ಭಾರತ ದೇಶದ ಪ್ರಪ್ರಥಮ ಪ್ರಧಾನಮಂತ್ರಿ ನೋಡಿದರೆ ಜವಾಹರ್ಲಾಲ್ ನೆಹರು, ಜವಾಹರ್ಲಾಲ್ ನೆಹರೂರವರು. ಇಲ್ಲಿ ಅವಧಿ 15 ಆಗಸ್ಟ್ 1947ರಿಂದ, ಯಾವಾಗ ಸ್ವತಂತ್ರಗೊಳಿತು ಆಗಿನಿಂದ ಪ್ರಧಾನಿಯಾದರು ಇವರು. 15 ಆಗಸ್ಟ್ 1947ರಿಂದ 27 ಮೇ 1964ರವರೆಗೆ ಆದರು. ಅತ್ಯಂತ ದೀರ್ಘಾವಧಿಯ ಪ್ರಧಾನಮಂತ್ರಿ ಯಾರು ಅಂತಂದರೆ ಜವಾಹರ್ಲಾಲ್ ನೆಹರೂರವರು, ಪ್ರಪ್ರಥಮ ಪ್ರಧಾನಿ ಕೂಡ ಹೌದು. ಆ ನಂತರ ಎರಡನೇ ಒಂದು ಪ್ರಧಾನಿ ನೋಡೋದಾರಲ್ಲಿ ಗುಲ್ಜರಿ ಲಾಲ್ ನಂದಾ, ಗುಲ್ಜರಿ ಲಾಲ್ ನಂದಾ ಅವರು. ಓಕೆನಾ? ಇವ್ರು ನೋಡಿದರೆ 27 ಮೇ 1964, 1964ರಿಂದ 9 ಜೂನ್ 1964ರವರೆಗೆ ಇವರು. ಓಕೆನಾ? ರೈಟ್. ಆ ನಂತರ ಮೂರನೇ ಒಂದು ಪ್ರಧಾನಿ ನೋಡೋದಾರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇಲ್ಲಿ ನೋಡಿದರೆ ಅವಧಿ ನೋಡಿದರೆ 9 ಜೂನ್ 1964ರಿಂದ 11 ಜನವರಿ 1966ರವರೆಗೆ. ಓಕೆ. ಆ ನಂತರ ಮತ್ತೊಮ್ಮೆ ಗುಲ್ಜರಿಲಾಲ್ ನಂದರವರು ಇಲ್ಲಿ ಪ್ರಧಾನಮಂತ್ರಿ ಆಗ್ತಾರೆ. ಗುಲ್ಜರಿಲಾಲ್ ನಂದಾ ಅವ್ರನ್ನ ಅವಧಿ ನೋಡಿದರೆ 11 ಜನವರಿ 1966ರಿಂದ 1966ರಿಂದ 24 ಜನವರಿ 1966ರವರೆಗೆ, 1966ರವರೆಗೆ. ರೈಟ್. ಆ ನಂತರ ಇಂದಿರಾ ಗಾಂಧಿ ಪ್ರಪ್ರಥಮ ಭಾರತ ದೇಶದ ಮಹಿಳಾ ಪ್ರಧಾನಿ ಯಾರು ಅಂತಂದಾಗ ನೋಡಿದಾಗ ಇಲ್ಲಿ ಇಂದಿರಾ ಗಾಂಧಿಯವರು ಆಗಿರ್ತಾರೆ. ಇವರು ಪ್ರಧಾನಮಂತ್ರಿ ಆಗ್ತಾರೆ ಯಾವಾಗ? 24 ಜನವರಿ 1966ರಿಂದ ಓಕೆ 24 ಮಾರ್ಚ್ 1977ರವರೆಗೆ ಇವರು ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಓಕೆನಾ? ರೈಟ್. ಆ ನಂತರ 77ರವರೆಗೆ ಮೊರಾರ್ಜಿ ದೇಸಾಯಿ, ಮೊರಾರ್ಜಿ ದೇಸಾಯಿ ಅವರು, ಮೊರಾರ್ಜಿ ದೇಸಾಯಿ ಅವರು ನೋಡೋದ್ರಲ್ಲಿ ಇವರೊಂದು ಅವಧಿ ನೋಡಿದರೆ 24 ಮಾರ್ಚ್ 1977ರಿಂದ, 24 ಮಾರ್ಚ್ 1977ರಿಂದ 28 ಜುಲೈ 1979ರವರೆಗೆ. ಓಕೆ, 1979ರವರೆಗೆ. ಓಕೆ, ಅಂತ ನೋಡಿ, ಇವರು ನಮ್ಮ ಭಾರತ ದೇಶದ ಐದನೇ ಪ್ರಧಾನಮಂತ್ರಿ ಚೌಧರಿ ಚರಣ್ ಸಿಂಗ್. ಇವರು ಐದನೇ ಪ್ರಧಾನಮಂತ್ರಿ, ಉತ್ತರ ಪ್ರದೇಶದ ಐದನೇ ಮುಖ್ಯಮಂತ್ರಿಯಾಗಿ ಕೂಡ ಸೇವೆ ಸಲ್ಲಿಸಿರ್ತಕ್ಕಂಥದ್ದು. ಇವರ ಜನ್ಮ ದಿನಾಚರಣೆಯನ್ನು ಭಾರತದ ರೈತರ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ಇವರು ಭಾರತ ರತ್ನ ಕೂಡ ಕೊಡಲಾಯಿತು. ಇವರೊಂದು ಅವಧಿ ನೋಡಿದರೆ 28 ಜುಲೈ 1979ರಿಂದ 14 ಜನವರಿ 1980ರವರೆಗೆ ಇವರು ನಮ್ಮ ಭಾರತ ದೇಶದ ಐದನೇ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಓಕೆ, ಆ ನಂತರ ಇಂದಿರಾ ಗಾಂಧಿಯವರು. ಇಂದಿರಾ ಗಾಂಧಿ ಇವರ ಪೂರ್ಣ ಹೆಸರು ಇಂದಿರಾ ಪ್ರಿಯದರ್ಶಿನಿ ಗಾಂಧಿ ಅಂತಕ್ಕಂಥದ್ದು, ನೆಹರೂರವರ ಏಕೈಕ ಪುತ್ರಿ. ಓಕೆ, ಇವರೊಂದು ಕಾಲಾವಧಿ ನೋಡಿದರೆ ಇಲ್ಲಿ 14 ಜನವರಿ 1980ರಿಂದ 31 ಅಕ್ಟೋಬರ್ 1984ರವರೆಗೆ ಇವರು ಕಾರ್ಯನಿರ್ವಹಿಸ್ತಾರೆ, ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಓಕೆನಾ? ಇವರು ನಾಲ್ಕನೇ ಪ್ರಧಾನಿಯಾಗಿ ಕೂಡ ಕೆಲಸ ಮಾಡಿದರು ಮತ್ತು ಆನಂತರ ಇವರ ಆಯ್ಕೆ ಆಗ್ತಾರೆ. ರಾಜೀವ್ ಗಾಂಧಿ. ರಾಜೀವ್ ಗಾಂಧಿಯವರು ನಮ್ಮ ಭಾರತ ದೇಶದ ಆರನೇ ಪ್ರಧಾನಮಂತ್ರಿ, ನಮ್ಮ ಭಾರತ ದೇಶದ ಪ್ರಥಮ ಮಹಿಳಾ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಇಂದಿರಾ ಗಾಂಧಿಯವರ ಮೊದಲ ಮಗ. ಓಕೆನಾ? ಇವರೊಂದು ಅವಧಿ ನೋಡಿದರೆ 31 ಅಕ್ಟೋಬರ್ 1984ರಿಂದ 2 ಡಿಸೆಂಬರ್ 1989ರವರೆಗೆ ಇವರು ಕಾಲಾವಧಿ ಆಗಿರ್ತಕ್ಕಂಥದ್ದು. ತಮಿಳುನಾಡಿಗೆ ಪೆರಂಬುದೂರಿಗೆ ಬಹಿರಂಗ ಚುನಾವಣಾ ಭಾಷಣ ಮಾಡಲು ಹೋದಾಗ ಶ್ರೀಲಂಕಾದ LTT ಮಾನವ ಬಾಂಬ್ ದಾಳಿಗೆ ತುತ್ತಾಗಿ ಅವರ ಸುಂದರ ಕಾಯ ಬಾಂಬ್ಗೆ ಚೂರು ಚೂರಾಗೋಯ್ತು ಅಂತೇಳಿ ತಿಳಿಸಲಾಗ್ತದೆ. VP Singh. VP Singh, VP ಅಂತಂದ್ರೆ ವಿಶ್ವನಾಥ ಪ್ರತಾಪ್ ಸಿಂಗ್ ಅಂತಕ್ಕಂಥದ್ದು ಪೂರ್ಣ ಹೆಸರು. VP Singh ಅಂತಲೇ ಹೆಚ್ಚು ಪ್ರಸಿದ್ಧಿ ಆಗಿರ್ತಕ್ಕಂಥವ್ರು. ಇವರು ನಮ್ಮ ಭಾರತ ದೇಶದ ಏಳನೇ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದು. ಓಕೆನಾ? ಇವರು ಒಂದು ಅವಧಿ ನೋಡಿದರೆ 2 ಡಿಸೆಂಬರ್ 1989ರಿಂದ 10 ನವೆಂಬರ್ 1990ರವರೆಗೆ ಇವರು ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಓಕೆನಾ? ಅಂತ ನೋಡಿ, ಚಂದ್ರಶೇಖರ್ ಅವರು ನೋಡಿದರೆ ಇವರು ಯಂಗ್ ಟರ್ಕ್ ಅಂತಾನೆ ಪ್ರಸಿದ್ಧಿಯಾಗಿದ್ದರು, ಉತ್ತರ ಪ್ರದೇಶದವರು. ಇಲ್ಲಿ ನೋಡಿದ್ರೆ ಇವರೊಂದು ಅವಧಿ ನೋಡಿದರೆ 10 ನವೆಂಬರ್ 1990ರಿಂದ 21 ಜೂನ್ 1991ರವರೆಗೆ, 21 ಜೂನ್ 1991ರವರೆಗೆ ಇವರು ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿದರು ಅಂತಕ್ಕಂಥದ್ದು ನೋಡ್ಬೋದು.
PV Narasimha Rao. PV Narasimha Rao ಇವರ ಪೂರ್ಣ ಹೆಸರು ನೋಡಿದ್ರೆ ಪಾಮುಲಪರ್ತಿ ವೆಂಕಟ ನರಸಿಂಹರಾವ್ ಅಂತಕ್ಕಂಥದ್ದು ಪೂರ್ಣ ಹೆಸರು. ನಮ್ಮ ಭಾರತ ದೇಶದ 9ನೇ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಇವರಿಗೆ 17 ಭಾಷೆ ನಿರರ್ಗಳವಾಗಿ ಮಾತನಾಡ್ತಾ ಇದ್ರು. ಓಕೆನಾ? ಅದೇ ರೀತಿ ಬರಿತಾ ಇದ್ರಂತೆ. ಇಲ್ಲಿ ನೋಡಿದರೆ 21 ಜೂನ್ 1991ರಿಂದ 16 ಮೇ 1996ರವರೆಗೆ ಇವರು ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿದರು ಅಂತಕ್ಕಂಥ ನೋಡ್ಬೋದು. ಅಂತ ನೋಡಿ, ಭಾರತ ದೇಶದ 10ನೇ ಪ್ರಧಾನಮಂತ್ರಿ ನೋಡಿದರೆ ಅಟಲ್ ಬಿಹಾರಿ ವಾಜಪೇಯಿ. ಇವರು ಶ್ರೇಷ್ಠ ವಾಗ್ಮಿಯಾಗಿದ್ದರು, ಕವಿಯಾಗಿದ್ದರು, ರಾಜಕಾರಣಿ ಕೂಡ ಇವರಾಗಿದ್ದರು. ಇವರೊಂದು ಅವಧಿ ನೋಡಿದರೆ 16 ಮೇ 1996ರಿಂದ 1 ಜೂನ್ 1996ರವರೆಗೆ ಇವರೇನು ಮಾಡಿದ್ರು? ಕಾರ್ಯನಿರ್ವಹಿಸಿದ್ರು ನಮ್ಮ ಪ್ರಧಾನಮಂತ್ರಿಯಾಗಿ. ಓಕೆನಾ? ಅಂತ ನೋಡಿ, 1 ಜೂನ್ 1996ರವರೆಗೆ. ಅಂತ ನೋಡಿ, HD Deve Gowda. HD Deve Gowda ಅಂದ್ರೆ ಹರದನಹಳ್ಳಿ ದೊಡ್ಡೇಗೌಡ ದೇವೇಗೌಡ ಅಂತಕ್ಕಂಥದ್ದು ಇವ್ರ ಪೂರ್ಣ ಹೆಸರು. ನಮ್ಮ ಭಾರತ ದೇಶದ 12ನೇ ಪ್ರಧಾನಮಂತ್ರಿ, ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಯಾಗಿ ಕೂಡ ಸೇವೆ ಸಲ್ಲಿಸಿರ್ತಕ್ಕಂಥದ್ದು. ಇವರು ಮಣ್ಣಿನ ಮಗ ಅಂತೇಳಿ ಖ್ಯಾತರಾಗಿದ್ದಾರೆ ಇವರು. ಓಕೆನಾ? ರೈತಪರ ಕಾಲೇಜು ಉಳ್ಳವರು ಇವರು. ಇವರು 1 ಜೂನ್ 1996ರಿಂದ 21 ಏಪ್ರಿಲ್ 1997ರವರೆಗೆ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ನಮ್ಮ ಕರ್ನಾಟಕದ ಆಯ್ಕೆ ಇರತಕ್ಕಂಥ ಮೊದಲ ಪ್ರಧಾನಮಂತ್ರಿ ಇವರು. I K Gujral. I K Gujral. I K ಅಂತಂದ್ರೇನು ಅಂತ ನೋಡೋಣ ಇಲ್ಲಿ ಇಂದ್ರಕುಮಾರ್ ಗುಜ್ರಾಲ್ ಅಂತಕ್ಕಂಥದ್ದು ಪೂರ್ಣ ಹೆಸರು. ಇವರೊಂದು ಅವಧಿ ನೋಡೋದಾರೆ 21 ಏಪ್ರಿಲ್ 1997ರಿಂದ 19 ಮಾರ್ಚ್ 1998ರವರೆಗೆ. ಮಾರ್ಚ್ 1998ರವರೆಗೆ ಇವರು ಕಾರ್ಯನಿರ್ವಹಿಸಿದರು, ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿದರು. ಇವರು ಪಂಜಾಬ್ನ ಸೇರಿರ್ತಕ್ಕಂಥದ್ದು. ಅಂತ ನೋಡಿ, ಅಟಲ್ ಬಿಹಾರಿ ವಾಜಪೇಯಿ. ಅಟಲ್ ಬಿಹಾರಿ ವಾಜಪೇಯಿ ಅವರು ಮತ್ತೊಮ್ಮೆ ಪ್ರಧಾನಿಯಾಗ್ತಾರೆ, ಇಲ್ಲಿ ಅವರೊಂದು ಕಾಲಾವಧಿ ನೋಡಿದರೆ ಇಲ್ಲಿ 19 ಮಾರ್ಚ್ 1998ರಿಂದ, 19 ಮಾರ್ಚ್ 1998ರಿಂದ 22 ಮೇ 2004ರವರೆಗೆ ಇವರು ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾರೆ ಅಂತಕ್ಕಂಥದ್ದು. ಓಕೆನಾ? ಅಂತ ನೋಡಿ, ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ ರವರು ಇಲ್ಲಿ ಕಾಲಾವಧಿ ನೋಡಿದರೆ 22 ಮೇ 2004ರಿಂದ 26 ಮೇ 2014ರವರೆಗೂ ಇವರು ಕಾರ್ಯನಿರ್ವಹಿಸ್ತಾರೆ ಪ್ರಧಾನಮಂತ್ರಿಯಾಗಿ. ಭಾರತದ ಆರ್ಥಿಕ ವ್ಯವಸ್ಥೆಯ ಸುಧಾರಣೆಯ ಶಿಲ್ಪಿ ಅಂತೇಳಿ ಇವರನ್ನು ಕರೀತೇವೆ. ಓಕೆ, ಆ ನಂತರ ನರೇಂದ್ರ ಮೋದಿಯವರು 26 ಮೇ 2014ರಿಂದ 26 ಮೇ 2014ರಿಂದ ಪ್ರಸ್ತುತ ಇಲ್ಲಿಯವರೆಗೂ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ರೈಟ್. ಹಾಗೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ನಿಮಗೆ ಯಾವ ಒಂದು ಮಾಹಿತಿ ಬೇಕಂತೇಳಿ ಕಾನ್ಸ್ಟೆಂಟ್ಲಿ ಕಾಮೆಂಟ್ ಮಾಡಿ, ಆ ಒಂದು ಮಾಹಿತಿ ನಾನು ವಿಡಿಯೋ ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.